ಕೇಂದ್ರ ಬಜೆಟ್ಗೆ ಚಿತ್ರದುರ್ಗದಲ್ಲಿ ಆರ್ಥಿಕ ತಜ್ಞರು, ನಿವೃತ್ತ ಪ್ರಾಧ್ಯಾಪಕರು ಹರ್ಷ ವ್ಯಕ್ತಪಡಿಸಿದ್ದಾರೆ. ದೂರದರ್ಶನದೊಂದಿಗೆ ನಿವೃತ್ತ ಪ್ರಾಚಾರ್ಯ ಡಾ ಜಿಎನ್ ಮಲ್ಲಿಕಾರ್ಜುನಪ್ಪ, ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಬಡವರು, ಯುವಕರು, ರೈತರು, ಮಹಿಳೆಯರಿಗೆ ಅನುಕೂಲವಾಗುವ ಉತ್ತಮ ಬಜೆಟ್ ಮಂಡಿಸಿದ್ದಾರೆ ಎಂದು ಹೇಳಿದರು.
ಮತ್ತು ಈ ಯೂರಿಯಾ ಉತ್ಪಾದನೆಗಾಗಿ ಹೊಸ ಕಾರ್ಖಾನೆಗಳನ್ನು ಆರಂಭಿಸುವಂಥದ್ದು, ಈ ಎಲ್ಲ ಕ್ರಮಗಳಿಗೆ ಸರ್ಕಾರ ಮುಂದಾಗಿದೆ.
And so many
ಇನ್ನೋರ್ವ ನಿವೃತ್ತ ಪ್ರಾಧ್ಯಾಪಕ ಡಾ ನಟರಾಜ್, 12 ಲಕ್ಷ ರೂಪಾಯಿಯವರೆಗೂ ಆದಾಯ ತೆರಿಗೆ ವಿನಾಯಿತಿ ನೀಡಿರುವುದು ಒಳ್ಳೆಯ ಬೆಳವಣಿಗೆ. ಜೊತೆಗೆ ವೈದ್ಯಕೀಯ ಕ್ಷೇತ್ರದಲ್ಲಿ ದಾಖಲಾಗುವ ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚಳ ಮಾಡಿರುವುದು ಉತ್ತಮ ಎಂದರು.
the taxpayers and a salaried class people like me. I'm very happy at least some amount of relief has been given to the taxpayers of our country.
ಉಪನ್ಯಾಸಕ ಯೋಗೇಶ್ ಸಹ್ಯಾದ್ರಿ, ಸುಮಾರು 50 ಲಕ್ಷ ಕೋಟಿಯಷ್ಟು ಗಾತ್ರದ ಮುಂಗಡಪತ್ರ ಆಶಾದಾಯಕ ಮತ್ತು ಜನಪರವಾಗಿದೆ ಎಂದು ತಿಳಿಸಿದರು.
Lakhs crores budget is really welcoming, and we definitely appreciate this, and I am in favor of or on behalf of all the Karnataka people, I appreciate this budget and I welcome this budget.